ನಮಸ್ಕಾರ ಸ್ನೇಹಿತರೆ, kannadabreakingnews ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು pitrupaksha ದಲ್ಲಿ ನಾವು ಪಿತೃಗಳಿಗೆ ಪೂಜೆಯನ್ನು ಮಾಡುವಾಗ ಅವರ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಆ ಸಮಯದಲ್ಲಿ ನಾವು ಯಾವ ದಿಕ್ಕಿನಲ್ಲಿ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಯಾವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ತೊಂದರೆಗಳಾಗುತ್ತೆ, ಅಶುಭವಾಗುತ್ತೆ, ಅದು ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಸಹ ದೇವಋಣ, ಪಿತೃಋಣ, ಋಷಿ ಋಣ, ಮನುಷ್ಯ ಋಣ ಮತ್ತು ಭೂತಋಣ ಎನ್ನುವ ಪಂಚಮಹಾಋಣಗಳಿಂದ ಮುಕ್ತರಾಗಬೇಕು. ಇಲ್ಲವಾದಲ್ಲಿ ಮರಣದ ನಂತರ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ ಎನ್ನುವ ನಂಬಿಕೆ ಇದೆ. ಈ ಐದು ಋಣಗಳಲ್ಲಿ ಮನುಷ್ಯ ತೀರಿಸಬೇಕಾದ ಬಹುಮುಖ್ಯವಾದ ಋಣವೇ ಪಿತೃಋಣ. ಅಂದರೆ ನಮ್ಮನ್ನು ಅಗಲಿರುವ ನಮ್ಮ ಪೂರ್ವಜರ ಋಣ. ನಾವು ಭೂಮಿಗೆ ಬರಲು ಕಾರಣರಾದ ಪೋಷಕರಿಗೆ ನಾವು ಸದಾ ಋಣಿಗಳಾಗಿರಬೇಕು. ಅವರ ಅಗಲಿದ ಬಳಿಕವೂ ನಾವು ಅವರನ್ನು ನೆನಪಿಸಿಕೊಂಡು ಪೂಜಿಸಬೇಕು. ಹೀಗೆ ಅಗಲಿದ ಮಾತಾಪಿತೃಗಳಿಗೆ ನಾವು ಮಾಡುವ ಮಹತ್ ಕಾರ್ಯಕ್ಕೆ ಶ್ರಾದ್ದ ಅಥವಾ ತಿಥಿ ಎಂದು ಕರೆಯಲಾಗುತ್ತದೆ. ಪೋಷಕರು ಹಾಗೂ ಸಂಬಂಧಿಕರ ಮರಣೋತ್ತರ ಪ್ರಯಾಣ ಸುಖಕರವಾಗಿರಲಿ, ಅವರಿಗೆ ಸದ್ಗತಿ ದೊರೆಯಲಿ ಎಂದು ಪ್ರತಿ ವರ್ಷ ಮಾಡುವ ಕಾರ್ಯಕ್ಕೆ pitrupaksha ಎಂದು ಕರೆಯಲಾಗುತ್ತದೆ. ಈ pitrupaksha ದ ಸಮಯದಲ್ಲಿ ಕೆಲವೊಂದಷ್ಟು ತಪ್ಪುಗಳ ಬಗ್ಗೆ ತುಂಬ ಜಾಗರೂಕತೆಯಿಂದ ಇರಬೇಕಾಗಿರುವುದು ಒಳ್ಳೆಯದು. ತಪ್ಪಾದ ಸ್ಥಳ ಅಥವಾ ತಪ್ಪಾದ ದಿಕ್ಕಿನಲ್ಲಿ ಅಗಲಿದವರ ನಮ್ಮ ಪಿತೃಗಳ ಫೋಟೋಗಳನ್ನು ಇರಿಸಿದರೆ ಅದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯಮಿಯ ದಿನದಿಂದ ಮಹಾಲಯ ಅಮಾವಾಸ್ಯೆಯವರೆಗೆ, ಅಂದರೆ ಹದಿನೈದು ದಿನಗಳ ಕಾಲಾವಧಿಯನ್ನು pitrupaksha ಎಂದು ಕರೆಯಲಾಗುತ್ತದೆ. ಈ ವರ್ಷ ಸೆಪ್ಟೆಂಬರ್ ಏಳರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ, ಅಂದರೆ ಹದಿನೈದು ದಿನಗಳ ಕಾಲ pitrupaksha ಇರುತ್ತದೆ. ಈ ಸಮಯದಲ್ಲಿ ಪೂರ್ವ ಪೂರ್ವಜರಿಗೆ ಪೂಜೆ ಮತ್ತು ಶ್ರಾದ್ದ ಕಾರ್ಯಗಳು ನಡೆಯುತ್ತವೆ. ಈ ಸಂದರ್ಭದಲ್ಲಿ ನಮ್ಮನ್ನು ಅಗಲಿದ ಪೂರ್ವಜರ ಫೋಟೋಗಳನ್ನು ಇರಿಸಿ ಶ್ರಾದ್ದ ಕಾರ್ಯಗಳನ್ನು ಮಾಡಲಾಗುತ್ತದೆ. ಆದರೆ ಈ ವೇಳೆ ಅರಿಯದೇ ಮಾಡುವ ತಪ್ಪುಗಳಿಂದಾಗಿ ಕೆಲವೊಂದು ತೊಂದರೆಗಳನ್ನು ಅನುಭವಿಸಬೇಕಾಗಬಹುದು. pitrupaksha ದ ಸಮಯದಲ್ಲಿ ತಪ್ಪಾದ ದಿಕ್ಕಿನಲ್ಲಿ ಪೂರ್ವಜರ ಫೋಟೋಗಳನ್ನು ಇಡುವುದು ಮನೆಯಲ್ಲಿ ನಾನಾ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಹಾಗಾದರೆ ಯಾವ ದಿಕ್ಕಿನಲ್ಲಿ ಪೂರ್ವಜರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಏನೆಲ್ಲ ತೊಂದರೆಗಳಾಗುತ್ತೆ, ಯಾವ ದಿಕ್ಕಿನಲ್ಲಿ ಪಿತೃಗಳ ಫೋಟೋವನ್ನು, ನಮ್ಮನ್ನು ಅಗಲಿದ ನಮ್ಮ ಪೂರ್ವಜರ ಫೋಟೋಗಳನ್ನು ಇಡಲೇಬಾರದು ಅನ್ನುವುದರ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪೂರ್ವ ದಿಕ್ಕಿನ ಬಗ್ಗೆ ನೋಡೋಣ.
ಹಿಂದೂ ಧಾರ್ಮಿಕ ಗ್ರಂಥಗಳು ಹಾಗೂ ನಂಬಿಕೆಗಳ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಆಗಮಿಸುತ್ತಾರೆ ಎಂದು ನಂಬಲಾಗುತ್ತದೆ. ಹೀಗಾಗಿ ಮನೆಯಲ್ಲಿ ಅವರ ಫೋಟೋಗಳನ್ನು ಇಟ್ಟು ಶ್ರಾದ್ದ, ತರ್ಪಣ ಹಾಗೂ ಪಿಂಡದಾನದಂತಹ ಧಾರ್ಮಿಕ ವಿಧಿಗಳನ್ನು ಮಾಡಲಾಗುತ್ತದೆ. ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗಲೆಂದು ಈ ಧಾರ್ಮಿಕ ಕಾರ್ಯಗಳನ್ನು ಮಾಡಲಾಗುತ್ತದೆ. ಆದರೆ ಈ ಸಮಯದಲ್ಲಿ ಮನೆಯ ಪೂರ್ವ ದಿಕ್ಕಿಗೆ ಪೂರ್ವಜರ ಫೋಟೋಗಳನ್ನು ಇರಿಸಿದರೆ ಅದರಿಂದ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತವೆ. ಯಾಕೆಂದರೆ ಪೂರ್ವ ದಿಕ್ಕು ದೇವರುಗಳ ವಲಯವಾಗಿದೆ. ಈ ದಿಕ್ಕಿಗೆ ಅಗಲಿದವರ ಫೋಟೋಗಳನ್ನು ಇಡುವುದು ಶುಭವಲ್ಲ. ಇದರಿಂದ ಮನೆಯಲ್ಲಿ ನಾನಾ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ಆರ್ಥಿಕ ಜೀವನ ಹದಗೆಡಬಹುದು. ನೆಮ್ಮದಿ ಶಾಂತಿ ಹಾಳಾಗುವ ಸಾಧ್ಯತೆಗಳು ಹೆಚ್ಚು. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಕಾಲಾವಧಿಯಲ್ಲಿ ಪೂರ್ವಜರ ಫೋಟೋಗಳನ್ನು ಪೂರ್ವ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ಇಡಬಾರದು. ಇನ್ನು ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕಿನ ಅಧಿಪತಿ ವರುಣದೇವ. ಈ ದಿಕ್ಕನ್ನು ಶನಿ ಆಳುತ್ತದೆ. ಸೂರ್ಯ ಮುಳುಗುವ ದಿಕ್ಕು ಕೂಡ ಇದಾಗಿರುತ್ತದೆ. ಈ ದಿಕ್ಕು ಆರ್ಥಿಕವಾಗಿ ಹೆಚ್ಚು ಫಲಿತಾಂಶಗಳನ್ನು ನೀಡುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಪರಿಗಣಿಸಲಾಗುತ್ತದೆ. ರಾಜಕಾರಣಿಗಳು, ವ್ಯಾಪಾರ ಮಾಲೀಕರು, ಧಾರ್ಮಿಕ ಮುಖಂಡರು ಹಾಗೂ ಉನ್ನತ ಸ್ಥಾನದಲ್ಲಿ ಇರುವ ಬಹುತೇಕ ಜನ ಪಶ್ಚಿಮ ದಿಕ್ಕಿಗೆ ಮನೆ ಬಾಗಿಲುಗಳನ್ನು ಇಟ್ಟುಕೊಳ್ಳುತ್ತಾರೆ. ಇದು ಅವರಿಗೆ ಹೆಚ್ಚು ಸಂಪತ್ತು, ಸಮೃದ್ಧಿಯನ್ನು ನೀಡುತ್ತದೆ ಎನ್ನುವ ನಂಬಿಕೆ. ಹೀಗಿರುವಾಗ ಪಿತೃಪಕ್ಷದಲ್ಲಿ ನೀವು ಪಶ್ಚಿಮ ದಿಕ್ಕಿಗೆ ಪೂರ್ವಜರ ಫೋಟೋಗಳನ್ನು ಇಟ್ಟರೆ ಅದು ಕೂಡ ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಹೀಗಾಗಿ ಪೂರ್ವಜರ ಫೋಟೋಗಳನ್ನು ಎಂದಿಗೂ ಕೂಡ ಪಶ್ಚಿಮ ದಿಕ್ಕಿಗೆ ಇಡಲೇಬಾರದು. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಜೊತೆಗೆ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡಬಹುದು. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಪೂರ್ವಜರ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರದು. ಇನ್ನು ಉತ್ತರ ದಿಕ್ಕು. ವಾಸ್ತುಶಾಸ್ತ್ರದ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ಉತ್ತರ ದಿಕ್ಕಿನಲ್ಲಿ ಪೂರ್ವಜರ ಫೋಟೋಗಳನ್ನು ಇಡಬಾರದು. ಯಾಕೆಂದರೆ ಉತ್ತರ ದಿಕ್ಕನ್ನು ಕುಬೇರನ ಸ್ಥಳ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಈ ದಿಕ್ಕಿನಲ್ಲಿ ಪೂರ್ವಜರ ಫೋಟೋ ಇಡುವುದು ಮಂಗಳಕರವಲ್ಲ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಹಣಕಾಸಿನ ತೊಂದರೆಗಳು ಎದುರಾಗುತ್ತವೆ. ಮನೆಯಲ್ಲಿ ನೆಮ್ಮದಿ ಹಾಳಾಗಬಹುದು. ಜಗಳ, ವೈಮನಸ್ಸು, ಮನಸ್ತಾಪಗಳಿಂದ ಮನೆ ತುಂಬಿರುತ್ತದೆ. ಆರ್ಥಿಕ ಸಮಸ್ಯೆಗಳು ಹೆಗಲೇರಬಹುದು. ಶ್ರಮಕ್ಕೆ ತಕ್ಕಂತೆ ಆದಾಯವನ್ನು ಗಳಿಸಲು ನೀವು ಕಷ್ಟಪಡಬೇಕಾಗುತ್ತದೆ. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಪೂರ್ವಜರ ಫೋಟೋವನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದು ಯಾವುದೇ ಕಾರಣಕ್ಕೂ ಸೂಕ್ತವಲ್ಲ. ಸ್ನೇಹಿತರೆ, ಪೂರ್ವ, ಪಶ್ಚಿಮ ಮತ್ತು ಉತ್ತರ ಈ ಮೂರು ದಿಕ್ಕಿನಲ್ಲೂ ಕೂಡ ಪಿತೃಪಕ್ಷದ ಸಮಯದಲ್ಲಿ ಅಥವಾ ಬೇರೆ ಸಮಯದಲ್ಲಿ ಆಗಲಿ ನಮ್ಮನ್ನು ಅಗಲಿದ ನಮ್ಮ ಪೂರ್ವಜರ ಫೋಟೋಗಳನ್ನು ಇಡುವುದು ಯಾವುದೇ ಕಾರಣಕ್ಕೂ ಅಶುಭ, ಶುಭ ಯಾವುದೇ ಕಾರಣಕ್ಕೂ ಅಲ್ಲ. ಇದು ಅಶುಭ, ಅಶುಭ, ಅಶುಭ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಹೇಳ್ತಾ ಇರುವಂತಹ ಮಾತು. ಆದರೆ ಕೆಲವೊಬ್ಬರು ಅನ್ಕೋತಾರೆ ಯಾವುದೇ ದಿಕ್ಕಿನಲ್ಲಿ ಇಟ್ಕೊಂಡ್ರೂ ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ. ಅದು ಅವರವರ ನಂಬಿಕೆಗೆ ಬಿಟ್ಟಂಥ ವಿಚಾರ. ಕೆಲವರಿಗೆ ಒಳ್ಳೆಯದು ಕೂಡ ಆಗ್ಬೋದು. ಆದರೆ ಶಾಸ್ತ್ರ ಏನು ಹೇಳುತ್ತೋ ಸೊ ಅದನ್ನು ತಿಳಿಸ್ಕೊಡುವಂತಹ ಪ್ರಯತ್ನ, ಅದನ್ನು ಮೀರಿ ಕೂಡ ಕೆಲವೊಂದಷ್ಟು ಅದ್ಭುತಗಳು, ಘಟನೆಗಳು ನಡೆಯುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಇದು ಕಲಿಯುಗ, ಕಲಿಗಾಲ. ಈ ಮೂರು ದಿಕ್ಕುಗಳನ್ನು ಬಿಟ್ಟರೆ ಇನ್ನು ಉಳಿದಿರುವಂಥದ್ದು ಒಂದೇ ಒಂದು ದಿಕ್ಕು, ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿಗೆ ಮುಖವಾಗಿ ಇಡುವಂತಹ ಪೂರ್ವಜರ ಫೋಟೋಗಳನ್ನು ಆ ದಿಕ್ಕಿಗೆ ಮುಖವಾಗಿ ಇಟ್ಟರೆ ಅದು ಶುಭ ಸಂಕೇತವಾಗಿರುತ್ತದೆ ಎನ್ನುವುದು ವಾಸ್ತುಶಾಸ್ತ್ರದ ನಂಬಿಕೆಯಾಗಿದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಷಯನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕೆಂದರೆ ಇದರಲ್ಲಿ ಕೆಲವೊಂದಷ್ಟು ತಿಳ್ಕೊಳ್ಳೋ ವಿಚಾರ ಇರುತ್ತೆ. ಗೊತ್ತಿಲ್ಲದಿರೋರಿಗೆ ಈ ವಿಚಾರ ಗೊತ್ತಾಗೋದ್ರಿಂದ ಅವ್ರಿಗೇನಾದರೂ ಸ್ವಲ್ಪ ಅನುಕೂಲ ಆಗ್ಬೋದು, ಉಪಯೋಗ ಆಗ್ಬೋದು ಅನ್ನೋದು ನನ್ನ ಭಾವನೆ. ಇಂಥದ್ದೇ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಈ ವಿಡಿಯೋನ ಎಲ್ಲರೂ ತಪ್ಪದೇ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.